ರಾಜಕೀಯ ಗುರಿ ಯಾರಂತ ಅನೇಕ ನನ್ನ ಪಟ್ಟಭದ್ರ ಶಕ್ತಿಗಳು ಪ್ರಶ್ನೆ ಮಾಡಿದ್ರು. ನಾನು ರಾಜಕೀಯ ಬರ್ಬೇಕಂತ ಬಂದರು ನಾನೊಬ್ಬ ಸಾಮಾಜಿಕ ಸಂಘಟನೆಕಾರ. ಯಾವ ಮಕ್ಕಳ ಮಾರಾಟ ಕ್ಷೇತ್ರ ಇಡೀ ರಾಜ್ಯದಲ್ಲಿ ಚಿಂಚೋಳಿ ಎಂಬುದನ್ನು ಕೇಳ್ತಾ ಇದ್ದೀರಿ. ಅಂತ ಕ್ಷೇತ್ರದಿಂದ ಬಂದಿರುವಂತ ನಾನು ಇವತ್ತು ನನ್ನ ಜೊತೆಗೆ ಯಾರು ನಿಮ್ಮ ಗುರುಗಳು, ನಿನ್ನ ರಾಜಕೀಯ ಗುರಿ ಯಾರು, ನನಗೆ ಏನಾದ್ರು ಯಾರು ಅಂತಂದಾಗ ನಾನು ನೇರವಾಗಿ ಫೋನ್ ಮಾಡಿ ಏನಾದ್ರು ನಿನ್ನ ಜೊತೆ ನಿಲ್ತೀನಿ ಅಂತ ಹೇಳುವಂಥದ್ದು ಇವತ್ತಿನ ದಿವಸ ಯಾವ್ದಾದ್ರು ಸಂಘಟನೆ ಅಂದ್ರೆ ಅದು ಹಾಲ್ಮತ ಮಹಾಸಂಘಟನೆ, ಹಾಲ್ಮತ ಮಹಾಸಭಾ. ಬಂಧುಗಳೇ, ಬಹಳ ಸಂತೋಷ ಇದೆ. ಇವತ್ತು ನಾನು ಯಾವುದೇ ಪಕ್ಷದ ಕಾರ್ಯಕರ್ತನಲ್ಲ, ನಾನು ಯಾವುದೇ ಪಾರ್ಟಿ ಕಾರ್ಯಕರ್ತನಲ್ಲ. ಇವತ್ತು ಅನೇಕ ಬಾರಿ ನನ್ನ ಹಾಲ್ಮತ ಮಹಾಸಭಾದ ಇಡೀ ರಾಜ್ಯ ತುಂಬ ಪ್ರಚಾರ ಮಾಡ್ತಾ ಇದ್ದಾರೆ. ನನ್ನಂತ ಅನೇಕ ಯುವಕರಿಗೆ ಇವತ್ತು ಧೈರ್ಯ ತುಂಬ್ತಾ ಇದ್ದಾರೆ. ಬಹುಶಃ ಇವತ್ತು ನಾನು ನಮ್ಮ ತಂದೆಯವ್ರನ್ನ ಕಳ್ಕೊಂಡು ಅನೇಕ ನನ್ನ ಪೇಪರ್ನಲ್ಲಿ, ಹಾಸ್ಟೆಲ್ನಲ್ಲಿ ಇವತ್ತು ನಮ್ಮ ಸದ್ದಪ್ಪ ಕಾಕವ್ರ ಅನೇಕ ರೈತಪರ ಹೋರಾಟ ಮಾಡ್ಕೊಂಡು ಬಂದ್ರೆ ನಮ್ಮ ಮನೆ ದಿವಸ ನಾವು ಯಾದಗಿರಿ ಹೋದಾಗ ಕೇಳಿದೆ, ಏನ್ರಿ ನಿಮ್ಮ ರಾಷ್ಟ್ರೀಯಕ್ಕೆ ಮೊನ್ನೆ ಮಲ್ಲಿಕಾರ್ಜುನ ಖರ್ಗೆ ಸಾಹೇಬ್ರಿಗೆ ಏನು ರಾಷ್ಟ್ರೀಯ ನಾಯಕರಂತ ಮಾಡ್ಯಾರ, ಆದ್ರೆ ಕೊಳ್ಳೂರು ಮಲ್ಲಪ್ಪಜ್ಜನ ಅಂತವ್ರು ಅವರ ಪುಣ್ಯದಿಂದ ಇವತ್ತು ಕುರುಬ ಸಮಾಜದಲ್ಲಿ ಆ ಮಟ್ಟಕ್ಕೆ ಹೋಗಿರೋ ಕಾರಣ ಇವತ್ತು ಹಾಲ್ಮತ ಮಹಾಸಭಾ ಕಟ್ಟುವಂತ ಅವತ್ತಿನ ಕೊಡುಗೆನ ನಾವು ಕೊಟ್ಟಿರುವಂತ ಮಲ್ಲಿಕಾರ್ಜುನ ಖರ್ಗೆ ಸಾಹೇಬ್ರಿಗೆ ಕೊಟ್ಟಿರುವಂತ ಭಿಕ್ಷೆ ಬಂದ್ರೆ ನಾನಂತೂ ನೇರವಾಗಿ ಯಾರು ಬರೋದಾಗಿಲ್ಲ, ನಾನು ನೇರವಾಗಿ ಇದ್ದಿದ್ದಾಗ ಹೇಳೋನು. ಬಹುಶಃ ಯಾಕೆ ಹೇಳ್ತೀನಪ್ಪ ಅಂದ್ರೆ ನಾನು ಯಾವ ಮನೆ ದಿವಸ ಮನೆ ಸಿದ್ದರಾಮಯ್ಯವರು ಕಲಬುರಗಿ ಬಂದ್ರೆ ರಾಜಕೀಯ ಬಗ್ಗೆ ಮಾತಾಡ್ತಾ ಇಲ್ಲ. ಮನೆ Rajumouryadavanagere ಸರ್ ಅವರು 22 ಜನ ಸಿದ್ದಪ್ಪ ಅವತ್ತು ನಮ್ಮ ವಿನಾಯಕವರು ಅಲ್ಲೇ ಬಂದಿದ್ರು. ಶರಣರು ನಿರಂತರವಾಗಿ ನನ್ನ ಸಂಪರ್ಕ ಇದ್ರು. ಆ ಕಲಬುರಗಿ ಜಿಲ್ಲೆ ಎಸ್ ಫೋನ್ ಮಾಡಿ ಹೇಳ್ತಾರ, ಪಾರ್ಟಿ ಏಜೆಂಟ್ರು ನಮ್ಮ ಸಮಾಜದವರ ಆ ಹುಡುಗ ಎಲ್ಲಿ ಅರೆಸ್ಟ್ ಮಾಡೋದು ಪರ್ತಬಾದ್ ಕಳಿಸ್ರಂತೇಳಿ. ಎಷ್ಟು ಬೇಜಾರಲ್ಲ, ಹೆಣ್ಮಕ್ಳಿಗೆ ವಯಸ್ಸಾಗ್ಯದ. ಇವತ್ತು ನಮ್ಮಂತ ಯುವಕರಿಗೆ ನಾನು ಇವತ್ತು ನಂದು ಎಷ್ಟಿದೆ, ನಾವೇನು ಸೂಸೈಡ್ ಮಾಡ್ಕೋಬೇಕಾ? ಯಾವ ಪರಿಸ್ಥಿತಿ ನಮ್ಮ ಆ ಭಾಗದ ಉತ್ತರ ಕರ್ನಾಟಕದ ಅವ್ರ ಕಾಕೋರಿಗೆ ಗೊತ್ತದ. ಇವತ್ತು ಕಣ್ಣೀರ ಕೈ ತೊಳೆತಾರ ಅಂಥವ್ರ ಬಗ್ಗೆ ಧ್ವನಿ ಎತ್ತಾಕ ಇವತ್ತೇನು ಈ ಕಾರ್ಯಕ್ರಮ ದಾವಣಗೆರೆ ಮಾಡಿಲ್ಲ, ಭಾಳ ಸಂತೋಷ ಅದ, ಭಾಳ ಹೆಮ್ಮೆ ಅದ. ಮತ್ತು ನಾ ಭಾಳ ನಿರಂತರವಾಗಿ ಇಂಥ ಇಡೀ ಕರ್ನಾಟಕ ತುಂಬ ಇಂಥದ್ದು ಏನು ತರಬೇತಿ ಕೇಂದ್ರ ಅಂತ ಕರೀತಾರಲ್ಲ, ಇದು ಮಾಡಬೇಕು. ಮಾಡಿದ ಮಾತ್ರ ನನ್ನಂಥ ಯುವಕರು ಜಾಗೃತಿಯಾಗಿ ಈ ರೀತಿಯಾಗಿ ನಿರ್ಭಯವಾಗಿ ನಿಂತ್ಕೊಂಡು ಮಾತಾಡ್ತಾರ. ನಾನಂತೂ ಒಂದು ಮಾತು ಹೇಳ್ತಾ ಇದ್ದೀನಿ, ಇವತ್ತು ನೀವು ಹೊರಗೆ ನಾವು ಸರ್ ಕುಂತ ಪತ್ರಿಕೆ ನೋಡಿದೆ, ಕೇವಲ ಬಂಡವಾಳಶಾಹಿಗಳು 80ರಷ್ಟು ಇರುವಂತ ಜಾತಿ ಗಣತಿ ವಿರೋಧ, ನಮ್ಮ ವಿರೋಧ ಇದೆ, ಹೊರತು ಮೂಡ್ತಾ ಇದೆ. ನಮ್ಮ ವೀರಶೈವ ಲಿಂಗಾಯತ ಸಮಾಜ ಧರ್ಮ ಬಗ್ಗೆ ಮಾತಾಡ್ತಾ ಇಲ್ಲ, ನಾನು ನೇರವಾಗಿ ಟೀಕೆ ಮಾಡ್ತಾ ಇದ್ದೀನಿ. ಯಾಕಪ್ಪ ಅಂತಂದ್ರ 75 ವರ್ಷ ನೀವು ಆಗ್ತಾ ಇದ್ದೀರಿ ಸ್ವಾಮಿ, ಕೇವಲ ನಾವು 5-10 ವರ್ಷ ಇವತ್ತು ನಾವು ಆಗ್ತಿದ್ರಲ್ಲ, ಇಡೀ ಜಗತ್ತನ್ನ ಕಂಟ್ರೋಲ್ ಮಾಡುವಂತ ಶಕ್ತಿ ನಮಗೆ ಗೊತ್ತು. ಬ್ರಿಟಿಷರ್ ಮಧ್ಯರಾತ್ರಿ ದೇಶವನ್ನು ಬಿಟ್ಟು ಹಂಗೆ ಓಡಿಸ್ಯಾರಲ್ಲ, ಅಧಿಕಾರದಿಂದ ಮುಂದೆ ಶಾಶ್ವತ ಕುರುಬರಲ್ಲ, ಇಡೀ ಜಗತ್ತನ್ನುವಂತ ಶಕ್ತಿ ಈ ವೇದಿಕೆ ಮಾತ್ರ ಎಚ್ಚರಿಕೆ ಮೇಲ್ವರ್ಗದಲ್ಲಿ ಕೊಡ್ತೀನಿ. ಯಾಕೆ ಕೊಡ್ತೀರಪ್ಪ ಅಂದ್ರೆ ಹೇಳ್ರಿ, 28 ವರ್ಷದಾಗ ಒಬ್ಬ ಮೇಲ್ವರ್ಗದ 2% ನಿಂದ 10% ರಿಸರ್ವೇಶನ್ ಪಡ್ಕೊಂಡಂತ ಬ್ರಾಹ್ಮಣ ವರ್ಗದವರು ಅವ್ರನ್ನ ಕನ್ಸು ಕಾಣ್ತಾರ. ಯಾರು ಎಟ್ಕೋತಾರ ಅವ್ರಿಗೆ ಗುರುತಿಸಿ ರಾಜಕೀಯದ ಶಕ್ತಿ ತುಂಬ್ತಾರ. ಅಂಥದ್ದು ಇವತ್ತು ನಮ್ಮ ಕರ್ನಾಟಕ ರಾಜ್ಯದ ಈ ವೇದಿಕೆ ಮೇಲೆ ಕೊಟ್ರಂತ ಬಗ್ಗೆ ಮಾತಾಡ್ತಾರೆ. ಸತ್ಯವನ್ನು ನಿರಂತರವಾಗಿ ಇವ್ರನ್ನ ಕೆಲಸ ಕಾರ್ಯಗಳು ನೋಡ್ತಾ ಬರ್ತಾ ಇದ್ದೀನಿ. ನಾನು 14 ವರ್ಷ ಆಯ್ತು ನಮ್ಮ ಕೈ ಮಗ ನೇಕಾರ ಇದ್ರಿಂದ ಇದೇ ಯಡಿಯೂರಪ್ಪ ಸಾಹೇಬ್ರಿದ್ದಾಗ 2,000 ರೂಪಾಯಿ ನನ್ನ ನೇಕಾರ ಸಮ್ಮಾನ ಯೋಜನೆ ಅಂತ ಬಂದಿತ್ತ ನಮಗೆ. ಈಗ 5,000 ರೂಪಾಯಿ 1,55,672 ಮಂದಿಗೆ ಅದು ರೊಕ್ಕ ನಿರಂತರವಾಗಿ ನೇಕಾರ ಪಿಂಚಣಿ ಕಾರ್ಡ್ ಅಂತೇಳಿ ಫಸ್ಟ್ ಹೋರಾಟ ಮಾಡಿಕೊಟ್ಟಿದ್ದು ನಾನೇ ಕಲಬುರಗಿಲಿಂದ. ಇವತ್ತು ಅನೇಕ ಹೋರಾಟಗಳ ಭಾಗನ ಮಾಡ್ಕೊಂಡು ಬಂದಿನಿ. ನಾನು ಮಾಡಿ ಸಾಧನೆ ಹೇಳ್ತಿಲ್ಲ, ಬಟ್ ನಾನು ಹೇಳಕ್ ಹೊಂಟಂದ್ರ 60-70 ವರ್ಷದವ್ರು ಇವತ್ತು ಕಾಕೋರು ವೇದಿಕೆ ಮೇಲೆ ಕುಂತಾರ, ಸರ್ ಕುಂತಾರ, ಅಂಥವ್ರಿಗೆ ಸಿಗಲ್ಲ. ನಮ್ಮ ಸ್ಥಿತಿ ಯಾವ ಹಂತದಾಗದ? ನಾವ್ ಎರಡನೇ ಹಂತ ನಾಯಕರು, ಎರಡನೇ ಹಂತ ನಾಯಕ ಅಂತೀವಿ. ನಾಯಕರಲ್ಲ, ನಾವೇ ಇವತ್ತು ನಾಯಕರು, ನಾವೇ ಆಡ್ಬೇಕು, ನಾವೇ ಮುಂದಿರ್ಬೇಕು, ನಾವೇ ಕಸ್ಕೋಬೇಕು, ಇಲ್ಲ ಹೊಡೆದು ಓಡಿಸ್ಬೇಕು. ಇದು ನಮ್ಮ ಸಮಾಜದಲ್ಲಿ ಬಂದಾಗ ಮಾತ್ರ ಇಂಥ ಸಭೆ ಇಂಥ ಸಮಾರಂಭ ಮಾಡಿದ್ರೆ ಮಾತ್ರ ಸತ್ಯ ಆಗ್ತದ ಅಂತೇಳಿ ಎಚ್ಚರಿಕೆ ಕೊಡ್ತಿ. ಬಹಳಷ್ಟು ವಿಷಯ ಹೇಳೋದ್ರ ಪಾಪ ಎಲ್ಲರೂ ಹಿರಿಯರದ್ರ ಹೊಸಾಗ್ಯಾವ. ಅದಕ್ಕೆ ನಾನು ತಿಂಡಿ ಬೆಳಗ್ಗೆ ಸ್ವಲ್ಪ ಮಾಡಿದ್ರೆ ಜಾಸ್ತಿ ಮಾತಾಡ್ತೇನೆ. ವೇದಿಕೆ ಮಾತಾಡೋ ಅವಕಾಶ ಕೊಟ್ಟ ನನಗೆ ಹೃದಯಪೂರ್ವಕ ಕಾರ್ಮಿಕರಿಗೆ ಧನ್ಯವಾದ. ರಾಜಕೀಯ ಗುರಿ ಅಂತ ಅನೇಕ ನನ್ನ ಪಟ್ಟಭದ್ರ ಶಕ್ತಿಗಳು ಪ್ರಶ್ನೆ ಮಾಡಿದ್ರು. ನಾನು ರಾಜಕೀಯ ಬರ್ಬೇಕಂತ ಬಂದರು ನಾನೊಬ್ಬ ಸಾಮಾಜಿಕ ಸಂಘಟನೆಕಾರ. ಯಾವ ಮಕ್ಕಳ ಮಾರಾಟ ಕ್ಷೇತ್ರ ಇಡೀ ರಾಜ್ಯದಲ್ಲಿ ಚಿಂಚೋಳಿ ಎಂಬುದನ್ನು ಕೇಳ್ತಾ ಇದ್ದೀರಿ. ಅಂತ ಕ್ಷೇತ್ರದಿಂದ ಬಂದಿರುವಂತ ನಾನು ಇವತ್ತು ನನ್ನ ಜೊತೆಗೆ ಯಾರು ನಿಮ್ಮ ಗುರುಗಳು, ನಿನ್ನ ರಾಜಕೀಯ ಗುರಿ ಯಾರು, ನನಗೆ ಏನಾದ್ರೂ ಯಾರು ಅಂತಂದಾಗ ನಾನು ನೇರವಾಗಿ ಫೋನ್ ಮಾಡಿ ಏನಾದ್ರೂ ನಿನ್ನ ಜೊತೆ ನಿಲ್ತೀನಿ ಅಂತ ಹೇಳುವಂಥದ್ದು ಇವತ್ತಿನ ದಿವಸ ಯಾವ್ದಾದ್ರು ಸಂಘಟನೆ ಅಂದ್ರೆ ಅದು ಹಾಲ್ಮತ ಮಹಾಸಂಘಟನೆ, ಹಾಲ್ಮತ ಮಹಾಸಭಾ. ಬಂಧುಗಳೇ, ಬಹಳ ಸಂತೋಷ ಇದೆ. ಇವತ್ತು ನಾನು ಯಾವುದೇ ಪಕ್ಷದ ಕಾರ್ಯಕರ್ತನಲ್ಲ, ನಾನು ಯಾವುದೇ ಪಾರ್ಟಿ ಕಾರ್ಯಕರ್ತನಲ್ಲ. ಇವತ್ತು ಅನೇಕ ಬಾರಿ ನನ್ನ ಹಾಲ್ಮತ ಮಹಾಸಭಾದ ಇಡೀ ರಾಜ್ಯ ತುಂಬ ಪ್ರಚಾರ ಮಾಡ್ತಾ ಇದ್ದಾರೆ. ನನ್ನಂತ ಅನೇಕ ಯುವಕರು ಇವತ್ತು ಧೈರ್ಯ ತುಂಬ್ತಾ ಇದ್ದಾರೆ. ಬಹುಶಃ ಇವತ್ತು ನಾನು ನಮ್ಮ ತಂದೆಯವ್ರನ್ನ ಕಳ್ಕೊಂಡು ಅನೇಕ ನನ್ನ ಪೇಪರ್ನಲ್ಲಿ ಹಾಸ್ಟೆಲ್ನಲ್ಲಿ ಇವತ್ತು ನಮ್ಮ ಸದ್ದಪ್ಪ ಕಾಕವ್ರ ಅನೇಕ ರೈತಪರ ಹೋರಾಟ ಮಾಡ್ಕೊಂಡು ಬಂದ್ರೆ ನಮ್ಮ ಮನೆ ದಿವಸ ನಾವು ಯಾದಗಿರಿ ಹೋದಾಗ ಕೇಳಿದೆ, ಏನ್ರಿ ನಿಮ್ಮ ರಾಷ್ಟ್ರೀಯಕ್ಕೆ ಮೊನ್ನೆ ಮಲ್ಲಿಕಾರ್ಜುನ ಖರ್ಗೆ ಸಾಹೇಬ್ರಿಗೆ ಏನು ರಾಷ್ಟ್ರೀಯ ನಾಯಕರಂತ ಮಾಡ್ಯಾರ, ಆದ್ರೆ ಕೊಳ್ಳೂರು ಮಲ್ಲಪ್ಪಜ್ಜನ ಅಂತವ್ರು ಅವರ ಪುಣ್ಯದಿಂದ ಇವತ್ತು ಕುರುಬ ಸಮಾಜದಿಂದ ಆ ಮಟ್ಟಕ್ಕೆ ಹೋಗಿರೋ ಕಾರಣ ಇವತ್ತು ಹಾಲ್ಮತ ಮಹಾಸಭಾ ಕಟ್ಟುವಂತ ಅವತ್ತಿನ ಕೊಡುಗೆನ ನಾವು ಕೊಟ್ಟಿರುವಂತ ಮಲ್ಲಿಕಾರ್ಜುನ ಖರ್ಗೆ ಸಾಹೇಬ್ರಿಗೆ ಕೊಟ್ಟಿರುವಂತ ಭಿಕ್ಷೆ ಬಂದ್ರೆ ನಾನಂತೂ ನೇರವಾಗಿ ಯಾರು ವಿರೋಧಾಗಿಲ್ಲ, ನಾನು ನೇರವಾಗಿ ಇದ್ದಿದ್ದಾಗ ಹೇಳೋನು. ಬಹುಶಃ ಯಾಕೆ ಹೇಳ್ತೀನಪ್ಪ ಅಂದ್ರೆ ನಾನು ಯಾವ ಮನೆ ದಿವಸ ಮನೆ ಸಿದ್ದರಾಮಯ್ಯವರು ಕಲಬುರಗಿ ಬಂದ್ರೆ ರಾಜಕೀಯ ಬಗ್ಗೆ ಮಾತಾಡ್ತಾ ಇಲ್ಲ. ಮನೆ ರಾಜು ದಾವಣಗೆರೆ ಸರ್ ಅವರು 22 ಜನ ಸಿದ್ದಪ್ಪ ಅವತ್ತು ನಮ್ಮ ವಿನಾಯಕವರು ಅಲ್ಲೇ ಬಂದಿದ್ರು. ಶರಣರು ನಿರಂತರವಾಗಿ ನನ್ನ ಸಂಪರ್ಕ ಇದ್ರು. ಆ ಕಲಬುರಗಿ ಜಿಲ್ಲೆ ಎಸ್ ಫೋನ್ ಮಾಡಿ ಹೇಳ್ತಾರ, ಪಾರ್ಟಿ ಏಜೆಂಟ್ರು ನಮ್ಮ ಸಮಾಜದವರ ಆ ಹುಡುಗ ಎಲ್ಲಿ ಅರೆಸ್ಟ್ ಮಾಡೋದು ಪರ್ತಬಾದ್ ಕಳಿಸ್ರಂತೇಳಿ. ಎಷ್ಟು ಬೇಜಾರಲ್ಲ.
ಹೆಣ್ಮಕ್ಳಿಗೆ ವಯಸ್ಸಾಗ್ಯದ. ಇವತ್ತು ನಮ್ಮಂತ ಯುವಕರಿಗೆ ನಾನು ಇವತ್ತು ನಂದು ಎಷ್ಟಿದೆ, ನಾವೇನು ಸೂಸೈಡ್ ಮಾಡ್ಕೋಬೇಕಾ? ಯಾವ ಪರಿಸ್ಥಿತಿ ನಮ್ಮ ಆ ಭಾಗದ ಉತ್ತರ ಕರ್ನಾಟಕದ ಅವ್ರ ಕಾಕೋರಿಗೆ ಗೊತ್ತದ. ಇವತ್ತು ಕಣ್ಣೀರ ಕೈ ತೊಳೆತಾರ ಅಂಥವ್ರ ಬಗ್ಗೆ ಧ್ವನಿ ಎತ್ತಾಕ ಇವತ್ತೇನು ಈ ಕಾರ್ಯಕ್ರಮ ದಾವಣಗೆರೆದ ಮಾಡಿಲ್ಲ, ಭಾಳ ಸಂತೋಷದ, ಭಾಳ ಹೆಮ್ಮೆ ಅದ. ಮತ್ತು ನಾ ಭಾಳ ನಿರಂತರವಾಗಿ ಇಂಥ ಇಡೀ ಕರ್ನಾಟಕ ತುಂಬ ಇಂಥದ್ದು ಏನು ತರಬೇತಿ ಕೇಂದ್ರ ಅಂತ ಕರೀತಾರಲ್ಲ, ಇದು ಮಾಡಬೇಕು. ಮಾಡಿದ ಮಾತ್ರ ನಮ್ಮಂಥ ಯುವಕರು ಜಾಗೃತಿಯಾಗಿ ಈ ರೀತಿಯಾಗಿ ನಿರ್ಭಯವಾಗಿ ನಿಂತ್ಕೊಂಡು ಮಾತಾಡ್ತಾರ. ನಾನಂತೂ ಒಂದು ಮಾತು ಹೇಳ್ತಾ ಇದ್ದೀನಿ, ಇವತ್ತಿನ ಹೊರಗೆ ನಾವು ಸರ್ ಕುಂತ ಪತ್ರಿಕೆ ನೋಡಿದೆ, ಕೇವಲ ಬಂಡವಾಳಶಾಹಿಗಳು 80ರಷ್ಟು ಇರುವಂತ ಜಾತಿ ಗಣತಿ ವಿರೋಧ, ನಮ್ಮ ವಿರೋಧ ಇದೆ, ಹೊರಗೆ ಮೂಡ್ತಾ ಇದೆ. ನಮ್ಮ ವೀರಶೈವ ಲಿಂಗಾಯತ ಸಮಾಜ ಧರ್ಮ ಬಗ್ಗೆ ಮಾತಾಡ್ತಾ ಇಲ್ಲ, ನಾನು ನೇರವಾಗಿ ಟೀಕೆ ಮಾಡ್ತಾ ಇದ್ದೀನಿ. ಯಾಕಪ್ಪ ಅಂತಂದ್ರ 75 ವರ್ಷ ನೀವು ಆಗ್ತಾ ಇದ್ದೀರಿ ಸ್ವಾಮಿ, ಕೇವಲ ನಾವು 5-10 ವರ್ಷ ಇವತ್ತು ನಾವು ಆಗ್ತಿದ್ರಲ್ಲ, ಇಡೀ ಜಗತ್ತನ್ನ ಕಂಟ್ರೋಲ್ ಮಾಡುವಂತ ಶಕ್ತಿ ನಮಗೆ ಗೊತ್ತು. ಬ್ರಿಟಿಷರ್ ಮಧ್ಯರಾತ್ರಿ ದೇಶವನ್ನು ಬಿಟ್ಟು ಹಂಗೆ ಓಡಿಸ್ಯಾರಲ್ಲ, ಅಧಿಕಾರದಿಂದ ಮುಂದೆ ಶಾಶ್ವತ ಕುರುಬರಲ್ಲ, ಇಡೀ ಜಗತ್ತನ್ನುವಂತ ಶಕ್ತಿ ಈ ವೇದಿಕೆ ಮಾತ್ರ ಎಚ್ಚರಿಕೆ ಮೇಲ್ವರ್ಗದಲ್ಲಿ ಕೊಡ್ತೀನಿ. ಯಾಕೆ ಕೊಡ್ತೀನಪ್ಪ ಅಂದ್ರೆ ಹೇಳ್ರಿ, 28 ವರ್ಷದಾಗ ಒಬ್ಬ ಮೇಲ್ವರ್ಗದ 2% 10% ರಿಸರ್ವೇಶನ್ ಪಡ್ಕೊಂಡಂತ ಬ್ರಾಹ್ಮಣ ವರ್ಗದವರು ಅವ್ರನ್ನ ಕನ್ಸು ಕಾಣ್ತಾರ, ಯಾರು ಎಟ್ಕೋತಾರ ಅವ್ರಿಗೆ ಗುರುತಿಸಿ ರಾಜಕೀಯದ ಶಕ್ತಿ ತುಂಬ್ತಾರ. ಅಂಥದ್ದು ಇವತ್ತು ನಮ್ಮ ಕರ್ನಾಟಕ ರಾಜ್ಯದ ಈ ವೇದಿಕೆ ಮೇಲೆ ಕುಟ್ರ ಅಂತ ಇವ್ರ ಬಗ್ಗೆ ಮಾತಾಡ್ತಾರ. ಸತ್ಯವನ್ನು ನಿರಂತರವಾಗಿ ಇವ್ರನ್ನ ಕೆಲಸ ಕಾರ್ಯಗಳು ನೋಡ್ತಾ ಬರ್ತಾ ಇದ್ದೀನಿ. ನಾನು 14 ವರ್ಷ ಆಯ್ತು ನಮ್ಮ ಕೈ ಮಗ ನೇಕಾರ ಇದ್ರಿಂದ ಇದೇ ಯಡಿಯೂರಪ್ಪ ಸಾಹೇಬ್ರಿದ್ದಾಗ 2,000 ರೂಪಾಯಿ ನನ್ನ ನೇಕಾರ ಸಮ್ಮಾನ ಯೋಜನೆ ಅಂತ ಬಂದಿತ್ತ ನಮಗೆ. ಈಗ 5,000 ರೂಪಾಯಿ 1,55,672 ಮಂದಿಗೆ ಅದು ರೊಕ್ಕ ನಿರಂತರವಾಗಿ ನೇಕಾರ ಪಿಂಚಣಿ ಕಾರ್ಡ್ ಅಂತ ಫಸ್ಟ್ ಹೋರಾಟ ಮಾಡಿಕೊಟ್ಟಿದ್ದು ನಾನೇ ಕಲಬುರಗಿಲಿಂದ. ಇವತ್ತು ಅನೇಕ ಹೋರಾಟಗಳ ಭಾಗನ ಮಾಡ್ಕೊಂಡು ಬಂದಿನಿ. ನಾನು ಮಾಡಿ ಸಾಧನೆ ಹೇಳ್ತಿಲ್ಲ, ಬಟ್ ನಾನು ಹೇಳಕ್ ಹೊಂಟಂದ್ರ 60-70 ವರ್ಷದವ್ರು ಇವತ್ತು ಕಾಕೋರು ವೇದಿಕೆ ಮೇಲೆ ಕುಂತಾರ, ಸರ್ ಕುಂತಾರ, ಅಂಥವ್ರಿಗೆ ಸಿಗಲ್ಲ. ನಮ್ಮ ಸ್ಥಿತಿ ಯಾವ ಹಂತದಾಗ ಅದ? ನಾವ್ ಎರಡನೇ ಹಂತ ನಾಯಕರು, ಎರಡನೇ ಹಂತ ನಾಯಕ ಅಂತೀವಿ. ನಾಯಕರಲ್ಲ, ನಾವೇ ಇವತ್ತು ನಾಯಕರು, ನಾವೇ ಆಳ್ಬೇಕು, ನಾವೇ ಮುಂದಿರ್ಬೇಕು, ನಾವೇ ಕಸ್ಕೋಬೇಕು, ಇಲ್ಲ ಹೊಡೆದು ಓಡಿಸ್ಬೇಕು. ಇದು ನಮ್ಮ ಸಮಾಜದಾಗ ಬಂದಾಗ ಮಾತ್ರ ಇಂಥ ಸಭೆ ಇಂಥ ಸಮಾರಂಭ ಮಾಡಿದ್ರೆ ಮಾತ್ರ ಸತ್ಯ ಆಗ್ತದ ಅಂತೇಳಿ ಎಚ್ಚರಿಕೆ ಕೊಡ್ತಿ. ಬಹಳಷ್ಟು ವಿಷಯ ಹೇಳೋದ್ರ ಪಾಪ ಎಲ್ಲರೂ ಹಿರಿಯರದ್ರ ಹೊಸಾಗ್ಯಾವ. ಅದಕ್ಕೆ ನಾನು ತಿಂಡಿ ಬೆಳಗ್ಗೆ ಸ್ವಲ್ಪ ಮಾಡಿದ್ರೆ ಜಾಸ್ತಿ ಮಾತಾಡ್ತೇನೆ. ವೇದಿಕೆ ಮಾತಾಡೋ ಅವಕಾಶ ಕೊಟ್ಟ ನನಗೆ ಹೃದಯಪೂರ್ವಕ ಕಾರ್ಮಿಕರಿಗೆ ಧನ್ಯವಾದ.